ನೀರು ಬಿಡಬೇಕಾದಂತ ಸಂದರ್ಭ ಬಂದಾಗ ಬಂಗಾರಪ್ಪನವರು ಸುಗ್ರೀವಾಜ್ಞೆಯನ್ನು ಹೊರಡಿಸಿ ತಮಿಳುನಾಡಿಗೆ ನೀರು ಬಿಡದೆ ಕನ್ನಡಿಗರ ಪರವಾಗಿ ಹೈಕಮಾಂಡ್ ಆದೇಶವನ್ನು
ಹೇಳ್ದಲ್ವಾ, ಯಾವನ ಸಿಂಗಮ್ಮ ಪಿಂಗಮ್ಮ ಯಾವನ್ಗೋ ಚೇಷ್ಟೆ ಕುಚೇಷ್ಟೆ ಇದ್ರೆ ಅವ್ನಿರ್ಲಿ, ಅವನೆಲ್ಲರೂ ಎಲ್ಲರೂ ಅವರೇ ಅಲ್ಲ. ಈ ರಾಜ್ಯಾದ್ಯಂತ ಪೊಲೀಸರು, ಅನೇಕ ಜನ ಪೊಲೀಸರು ನಮ್ಮ ಜೊತೆಗಿದ್ದಾರೆ. ಯಾರಿಲ್ಲ, ಯಾವ ಪೊಲೀಸ್ ಇಲ್ಲ. ಯಾವ ಠಾಣೆಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀನು ಮಾಡಿರೋದು ತಪ್ಪಪ್ಪ, ಇದು ಕಾನೂನು ಬಾಹಿರ, ನೀನು ದುಡ್ಡು ತಗೊಂಡು ಇನ್ಯಾವನ ಮೇಲೆ ಸುಳ್ಳು ಕೇಸ್ ಆಗ್ತಾ ಇದೀಯಾ, ಇನ್ಯಾವನ್ನು 24 ಅವರ್ಸ್ ಆದ್ಮೇಲೆ ಇಟ್ಕೊಂಡು ಅವನ ಹತ್ರ ಏನೋ ಬರ್ಸ್ಕೊಳ್ತಾ ಇದೀಯಾ, ರಿಯಲ್ ಎಸ್ಟೇಟ್ ಲೇವಾದೇವಿ ಮಾಡ್ತಾ ಇದೀಯಾ, ಕಳ್ಳರನ್ನ ನೀನು ಕೆಲಸಕ್ಕೆ ಇಟ್ಕೊಂಡು ಅವ್ರು ಕದ್ದಿರೋ ಮಾಲನ್ನ ನೀನ್ ತಿಂದ್ಕೊಂಡು ಕಳ್ಳತನದ ಕೇಸ್ಗಳನ್ನ ಇನ್ಯಾರಿಗೋ ಹೇಳಿ ಫಿಟ್ ಮಾಡಿಸ್ತಾ ಇದೀಯಾ ಅಂತ ನಾವು ಯಾವ ಪೊಲೀಸರನ್ನ ಪ್ರಶ್ನೆ ಮಾಡ್ತೀವೋ ಆ ಅಧಮರಷ್ಟೇ ನಮ್ಮ ಮೇಲೆ ಬರ್ತಾ ಇರೋದು, ಇಲ್ವೇನ್ರಣ್ಣ? ಇವತ್ತು ರಾಜ್ಯಾದ್ಯಂತ ಇಷ್ಟು ಸಹಸ್ರ ಪೊಲೀಸರಿದ್ದಾರೆ, ಎಲ್ಲರೂ ನಮ್ ವಿರುದ್ಧ ಇದ್ದಾರ?
ಇಲ್ಲ.
ಯಾರಿದ್ದಾರೆ? ಅಲ್ಕಾ ಕೆಲಸ ಮಾಡಿರೋರು ಮಾತ್ರ.
ನೀನೇನ್ ಮಾಡ್ಬೇಕು ಹೇಳಿ ಅಂದೆ. ವಿಡಿಯೋ ಮಾಡ್ಬೇಕಂದ್ರು ರೈಟ್. ಯಾಕೆ ಅಂತ ಹೇಳಿದ್ರೆ ಕನ್ನಡಕ್ಕೆ ಬೇಕಾದಂತ ಪ್ರತಿಯೊಂದು ಕನ್ನಡದ ನ್ಯೂನ್ಯತೆಗಳೇನಿದೆ, ಕನ್ನಡದಲ್ಲಿ ಕನ್ನಡಿಗರಿಗೆ ಯಾವ ರೀತಿಯ ಸಮಸ್ಯೆಗಳು ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ಜ್ಞಾನ ಇರುವಂತವರು ರವಿ ಕೃಷ್ಣಾರೆಡ್ಡಿ ಅವರು. ಬಹಳ ಜ್ಞಾನ ಇದೆ ಅಂತವ್ರಿಗೆ. ಯಾಕಂದ್ರೆ ಈಗ ಇಲ್ಲಿ ಒಳ್ಳೆಯವ್ರಿಗೆ ಕಾಲ ಇಲ್ಲ ಅನ್ನೋದು ಅದು ಸಾಬೀತಾಗಿದೆ. ಯಾಕಂದ್ರೆ ಮೊನ್ನೆ ಒಂದು ತಹಸೀಲ್ದಾರರ ಪರಿಸ್ಥಿತಿ ನೀವು ನೋಡಿರ್ತೀರಿ. ಅವರು ಹಿಂದ್ಗಡೆ ಬೋರ್ಡ್ ಹಾಕೊಂಡಿದ್ದಾರೆ. ಅವ್ರು ಆಕ್ಚುಲಿ ಒಂದ್ ಅಕ್ಷರ ತಪ್ಪು ಆಡಿ ಹಾಕಿದ್ರೆ, ನನಗೆ ಇಲ್ಲಿ ಲಂಚ ಕೊಟ್ಟೇ ಬರ್ಬೇಕು ಅಂತ ಹಾಕಿದ್ರೆ ಪಾಪ ಅವರು ತಹಸೀಲ್ದಾರಲ್ಲ DC ಆಗ್ತಿದ್ರು ಅನ್ಸುತ್ತೆ. ಅವ್ರೇನ್ ಮಾಡಿದ್ರು, ನಾನು ಸಹ ಪಾಪ ಅವ್ರಿಗೆ ಗೊತ್ತಿಲ್ಲ, ಎಲ್ಲೋ ನಮ್ಮ ರವಿ ಕೃಷ್ಣಾರೆಡ್ಡಿ ಅಂತವರು ನಮ್ಮ ಹಿರಿಯರ ಮಾತನ್ನು ಕೇಳಿ ಪ್ರೇರೇಪಣೆಗೊಳಗಾಗಿದ್ರು ಅನ್ಸುತ್ತೆ. ನಾನು ಲಂಚ ಮುಟ್ಟುವುದಿಲ್ಲ ಅಂತ ಹಾಕಿದ್ದಾರೆ ಪಾಪ. ಅದಕ್ಕೆ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ, ನಾನು ನಿಮ್ಮನ್ನು ಮುಟ್ಟುವುದಿಲ್ಲ ಅಂತ ಸೈಡ್ ಮೂಲೆ ಕೂರಿಸ್ಬಿಟ್ಟಿದೆ. ರಗಳೆ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಲಂಚ ತಗೊಳ್ಳೋರು ಮಾತ್ರ ಬೇಕು. ಹಾಗಿರೋದ್ರಿಂದ ಎಂತ ದರಿದ್ರ ಪರಿಸ್ಥಿತಿಗೆ ನಮ್ಮ ನಾಡು ಬಂದಿದ್ದೀರಿ, ಎಂತ ದರಿದ್ರ ಪರಿಸ್ಥಿತಿಗೆ. ಸಿದ್ದರಾಮಯ್ಯವರಿಗೆ ಈ ಒಂದು ಕನ್ನಡಿಗರ ಆಗ್ರಹ ಸಮಾವೇಶದಿಂದ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದು ಬೇಗ ಹೇಳ್ಬಿಡ್ತೀನಿ. ಯಾಕಂದ್ರೆ ಈಗ ಒಂದು ನ್ಯೂಸ್ ನೋಡಿ ಬಂದೆ, ಸಿದ್ದರಾಮಯ್ಯ ಅವ್ರದ್ದು ಎಷ್ಟೊತ್ತಿರ್ತಾರೆ ಅಂತ ಗ್ಯಾರಂಟಿ ಇಲ್ಲ, ಅದಕ್ಕೆ ಇಡಿಯೋತಿಗಾದ್ರೂ ಈ ಕೆಲಸ ಮಾಡಿ. ಅವತ್ತು ವಿರೋಧ ಪಕ್ಷದಲ್ಲಿ ನಿಂತ್ಕೊಂಡು
ಕನ್ನಡಿಗರು ಇಲ್ಲಿ ಸೇರಿ ಕನ್ನಡಿಗರ ಆಗ್ರಹ ಸಮಾವೇಶ ಮಾಡೋದಕ್ಕೆ ಪೊಲೀಸರ ಪರ್ಮಿಷನ್ ತಗೋಬೇಕು. ಎಂತ ನಾಚಿಕೆಗೇಡು! ಹೋರಾಟಕ್ಕೆ ಪೊಲೀಸರ ಅಪ್ಪಣೆ ಬೇಕಿಲ್ಲ. ಪೊಲೀಸರ ಅಪ್ಪಣೆ ತಗೊಂಡು ಅವರ ಹೇಳ್ದಂತೆ ಬಾಂಡ್ ಬರ್ಕೊಟ್ಟು ಅವ್ರ ಷರತ್ತುಗಳಿಗೆ ನಾವು ಬದ್ಧರಾಗಿ ಕಾರ್ಯಕ್ರಮ ಮಾಡಬೇಕಾಗಿಲ್ಲ. ನಾನು ಹೇಳ್ದೆ KRS ಗೆಳೆಯರಿಗೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ ಮತ್ತೆ ರಘು ಅವ್ರಿಗೆ ಮತ್ತೆ ಅಧ್ಯಕ್ಷರಿಗೆ ಎಲ್ಲ ಹೇಳ್ದೆ, ಅವರ ಅಪ್ಪಣೆಯನ್ನು ತಗೊಂಡು ಕಾರ್ಯಕ್ರಮ ಮಾಡೋದು ಬೇಡ, ಏನಾಗುತ್ತೆ ನೋಡೇ ಬಿಡೋಣ, ಮಾಡೇ ಬಿಡಿ, ಮಾಡಿ ನೋಡೋಣ, ಎಷ್ಟು ಜನ ಅರೆಸ್ಟ್ ಮಾಡ್ತಾರೆ, ಯಾಕೆ ಅರೆಸ್ಟ್ ಮಾಡ್ತಾರೆ, ಯಾವ ಆಧಾರದ ಮೇಲೆ ಅರೆಸ್ಟ್ ಮಾಡ್ತಾರೆ. ನಾವೆಲ್ಲ ಹೋರಾಟ ಪ್ರಾರಂಭ ಆದಾಗ ಯಾವ ಅಪ್ಪಣೆ ಇಲ್ಲ, ಪೊಲೀಸರಿಗೆ ಮಾಹಿತಿ ಅಷ್ಟೇ ಕೊಡ್ತಾ ಇದ್ದಿದ್ದು.
ಒಪ್ಪಿಗೆ ಕೇಳ್ತಿರ್ಲಿಲ್ಲ, ಅವ್ರ ಪರ್ಮಿಷನ್ ಕೇಳ್ತಿರ್ಲಿಲ್ಲ, ಅವ್ರಿಗೆ ಮಾಹಿತಿ ಕೊಡ್ತಿದ್ದು. ಮಾಹಿತಿ ಯಾಕೆ? ಅಲ್ಲಿ ಪೊಲೀಸರು ರಕ್ಷಣೆಗೋ ಮತ್ತೊಂದೋ ಮಗದೊಂದಕ್ಕೋ ಬರ್ತಿದ್ರು, ಅದಕ್ಕೋಸ್ಕರ ಮಾಹಿತಿ ಕೊಡ್ತಾ ಇದ್ದಿದ್ದು. ಒಪ್ಪಿಗೆಗೆ ಅಪ್ಪಣೆ ಪತ್ರ, ಅಪ್ಪಣೆ ಚೀಟಿಗಾಗಿ ನಾವು ಕಾಯ್ದವರಲ್ಲ. ಹಾಗಾಗಿ ನಮ್ಮ ಬೆಂಗಳೂರಿನ ರಾಜಧಾನಿಯ ಹೋರಾಟದ ಕೇಂದ್ರಗಳನ್ನು
ಕಳೆದ 8 ವರ್ಷಗಳಲ್ಲಿ ಬೆಂಗಳೂರಿನಲ್ಲಿ ಕ್ರೈಮ್ ರೇಟ್ ಯಾರಿಂದ ಜಾಸ್ತಿ ಆಗಿದೆ ಅಂತಂದ್ರೆ ಕನ್ನಡಿಗರಿಂದ ಅಲ್ಲ, ಕನ್ನಡ ಹೋರಾಟಗಾರರಿಂದ ಅಲ್ಲ, KRS ಪಕ್ಷದ ಕಾರ್ಯಕರ್ತರಿಂದ ಅಲ್ಲ, ದೂರದ ಗುಜರಾತದಿಂದ, ಬಿಹಾರದಿಂದ, ತಮಿಳುನಾಡಿನಿಂದ, ಕೇರಳದಿಂದ ಬಂದಂತ ಭಾಷಾ ದ್ರೋಹಿಗಳಿಂದ ಬೆಂಗಳೂರಿನಲ್ಲೇ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ. ಅಲ್ರಿ, ಕರ್ನಾಟಕದ ರಾಜಧಾನಿ ಬೆಂಗಳೂರು, ನಾಡಪ್ರಭು ಕೆಂಪೇಗೌಡರು ತಮ್ಮ ಸೊಸೆ ಲಕ್ಷ್ಮೀ ದೇವಿಯ ತ್ಯಾಗದಿಂದ ಕಟ್ಟಿದಂತ ಈ ಬೆಂಗಳೂರಿನಲ್ಲಿ ಎಲ್ಲಿಂದಲೋ ಬಂದಂತವ್ರನ್ನ, ಎಲ್ಲಿಂದಲೋ ಬಂದಂತ ನಾಯಿ ನರಿಗಳನ್ನ ನೀವು ತುಂಬಿಬಿಟ್ಟು ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ಲಿಕ್ಕೆ ಬರ್ತಾ ಇದ್ದೀರಲ್ಲ, ಇದನ್ನ ಸಹಿಸ್ಕೊಂಡು ಕೂತ್ಕೊಳ್ಳುವಂತ ರಕ್ತ ನಮ್ದಲ್ಲ. ನಾವು ನಾಯಿ ನರಿಗಳ ಜೊತೆ ಯುದ್ಧ ಮಾಡಿ ಗೆದ್ದವರಲ್ಲ, ನಮ್ಮ ಚರಿತ್ರೆನೇ ಅಲ್ಲ ಅದು. ಹುಲಿ ಸಿಂಹಗಳ ಜೊತೆ ಯುದ್ಧ ಮಾಡಿ ಸಾಮ್ರಾಜ್ಯ ಕಟ್ಟಿದಂತ ಮಣ್ಣು ಇದು ಕರ್ನಾಟಕ. ಆ ಮಣ್ಣಿನ ರಕ್ತದ ವಾರಸುದಾರರು ನಾವು ಕನ್ನಡಿಗರು ಅನ್ನೋದನ್ನ ಸರ್ಕಾರದವರು ಎಚ್ಚರಿಕೆಯಿಂದ ಆಲಿಸ್ಬೇಕು, ಸರ್ಕಾರದವರು ಇದನ್ನ ಕೇಳಬೇಕು. ಶಿಕ್ಷಣ ವ್ಯವಸ್ಥೆ ನೋಡ್ರಿ, ಕುಲಗೆಡ್ಸ್ಬಿಟ್ಟಿದ್ದೀರಿ. ಉದ್ಯೋಗ ವ್ಯವಸ್ಥೆ ಅಂತೂ ಹೇಳಕ್ಕೆ ಆಗ್ತಾ ಇಲ್ಲ. ಕನ್ನಡಿಗರ ಬದುಕಿನ ವಿಚಾರವಂತೂ ಮಾತಾಡದೆ ಇರುವಂತ ಪರಿಸ್ಥಿತಿಗೆ ನೀವು ತಂದು ನಿಲ್ಸಿದ್ದೀರಿ. ಮತ್ತೆ ಯಾವ ಪುರುಷಾರ್ಥಕ್ಕೆ ನೀವು ಆಡಳಿತ ಮಾಡ್ತಾ ಇದ್ದೀರಿ? ಯಾವ ಪುರುಷಾರ್ಥಕ್ಕೆ ನೀವು ವಿಧಾನಸೌಧದಲ್ಲಿ ಕುತ್ಕೊಂಡು ಕಾನೂನುಗಳನ್ನು ರೂಪಿಸ್ತಾ ಇದ್ದೀರಿ? ಯಾವ ಪುರುಷಾರ್ಥಕ್ಕೆ ವಿಧಾನಸೌಧ ಬೇಕು ನಿಮ್ಗೆ? ಯಾಕೆ ನಾವು ಮಹಾರಾಷ್ಟ್ರದ ಮಾದರಿಯಲ್ಲಿ ಸಿಕ್ ಸಿಕ್ಕಲ್ಲಿ ಹೊಡಿಬೇಕು, ಸಿಕ್ ಸಿಕ್ಕಲ್ಲಿ ಬೆಂಕಿ ಹಚ್ಚಂತ ಹೋರಾಟಕ್ಕೆ ಕೈಗೆತ್ಕೋಬೇಕಾ? ಅದು ಮಾಡಬಾರ್ದು. ಕರ್ನಾಟಕ ಶಾಂತಿಯ ನೆಲ. ರಾಷ್ಟ್ರಕವಿ ಕುವೆಂಪು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನರು ಧ್ಯಾನ ಅಂತೇಳಿ ನನ್ನ ನಾಡನ್ನ ರಾಷ್ಟ್ರಕವಿ ಕುವೆಂಪು ಹೊಗಳಿದ್ದಾರೆ. ರಾಷ್ಟ್ರಕವಿ ಕುವೆಂಪು ಅವರ ಮಾತಿನಂತೆ ನಾವು ಬಹಳ ಸೌಜನ್ಯವಾಗಿ ಇವತ್ತು ಕರ್ನಾಟಕವನ್ನ ಪ್ರೀತಿಸ್ತಾ ಇದ್ದೀವಿ. ಕಾನೂನನ್ನ ಕೈಗೆತ್ಕೋತಾ ಇಲ್ಲ. ಕಾನೂನನ್ನ ಕೈಗೆತ್ಕೊಂಡು ಏನಾದ್ರೂ ನಮ್ಗಿದು ಬೇಕು ಅಂತ ನಾವು ಪಟ್ಟು ಹಿಡಿದು ಕುತ್ಕೊಂಡ್ರೆ.
ದೇಶದಿಂದ ಇವತ್ತು KRS ಪಕ್ಷದ ವತಿಯಿಂದ ನಡೀತಾ ಇರತಕ್ಕಂಥ ಕನ್ನಡಿಗರ ಹಕ್ಕೊತ್ತಾಯ ಒಂದು ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ನೀಡಿದ್ದಕ್ಕಾಗಿ ರವಿಕೃಷ್ಣ ಸತಿ ಸರ್ ತಮಗೆ ಹಾಗೂ ತಮ್ಮ ಇಡೀ ಸೈನ್ಯಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾವು ಇವತ್ತು ಇಷ್ಟು ಜನ ಇಲ್ಲಿ ಸೇರ್ಕೊಂಡಿದ್ದೀವಿ. ಹತ್ರ ಹತ್ರ 1,000 ಜನ ಇರ್ಬೋದು. ಹಲವಾರು ಮುಖ್ಯ ನಾಯಕರು ವೇದಿಕೆ ಮುಂಭಾಗ ಕೂತಿದ್ದಾರೆ. ನಾವು ಇಷ್ಟೂ ಜನ, ಸಾವಿರ ಜನ ಇಲ್ಲಿ ಇರ್ಬೋದು. ಕೆಲವ್ರಿಗೆ ನಾವು ಯಾಕೆ ಬರೀ ಇಷ್ಟೇ ಜನ ಅಂತ ಹೇಳಿ, ಆದ್ರೆ ತುಂಬಾ ಜನ ಇಲ್ಲಿ ಹೊರಗಡೆ ಓಡಾಡ್ತಾ ಇದ್ದಾರೆ, ತುಂಬಾ ಜನ ಕ್ರಿಕೆಟ್ ಆಡ್ತಾ ಇದ್ದಾರೆ, ತುಂಬಾ ಜನ ಟಿವಿ ನೋಡ್ತಾ ಇದ್ದಾರೆ, ತುಂಬಾ ಜನ ಫಿಲ್ಮ್ ನೋಡ್ತಾ ಇರ್ತಾರೆ, ಅವರವರ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ರಾಜ್ಯಾದ್ಯಂತ ಇವತ್ತು ಎಲ್ಲರೂ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಇಲ್ಲಿ ಸೇರಿರ್ತಕ್ಕಂಥ ಈ ಸಾವಿರಾರು ಜನ ನಾವು ಏನಕ್ಕೋಸ್ಕರ ಇಲ್ಲಿ ಬಂದು ಕೂತಿದೀವಿ ಅಂದ್ರೆ ಅವರೆಲ್ರಿಗೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಬಂದು ಇಲ್ಲಿ ಕೂತಿರ್ತಕ್ಕಂಥ. ಅಂದ್ರೆ ಒಟ್ಟಾರೆಯಾಗಿ ಈ ನಾಡಿಗೆ ಒಳ್ಳೇದಾಗಬೇಕು, ಈ ನಾಡಿನ ಜನಕ್ಕೆ ಒಳ್ಳೇದಾಗಬೇಕು, ನಮ್ಮ ಕನ್ನಡಿಗರಿಗೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಮುಂಭಾಗ ಒಂದು 12 ಹಕ್ಕೊತ್ತಾಯಗಳನ್ನ ಗಮನಿಸಿದೆ. ತಾವು ಬಹಳ ಶಿಸ್ತಿನ ಸಿಪಾಯಿಗಳಾಗಿ ತಮ್ಮದೇ ಆದಂತ ಒಂದು ವಸ್ತ್ರವನ್ನ ಧರಿಸಿ ನಿಮ್ಮ ಹೋರಾಟಗಳು. ಆದ್ರೆ ಒಂದು ಪ್ರಾಮಾಣಿಕವಾಗಿ ಇಲ್ಲಿ ಒಂದು ಹೇಳಬೇಕು ಸರ್, ಈ ವಿಚಾರದಲ್ಲಿ ನಾನು ಅದನ್ನ ಪ್ರಸ್ತಾಪಿಸಲೇಬೇಕು. ರವಿ ಕೃಷ್ಣಾರೆಡ್ಡಿ ಸರ್ ಅವರು ಲೈವ್ ಮಾಡುವಾಗ ಸಹಜವಾಗಿ ನಾನು ಲೈವ್ನ ನೋಡ್ತೀನಿ ಸರ್ ನಾನು. ಯಾಕೆ ಅಂದ್ರೆ ನನಗಿವತ್ತೊಂದಷ್ಟು ಕಾನೂನಿನ ಅರಿವು ಏನಾದರೂ ನನಗೆ ತಿಳಿದಿದೆ ಅಂತಂದ್ರೆ ಅದು ಸರ್ ನೀವು ಹೇಳ್ತಕ್ಕಂಥ ಒಂದಷ್ಟು ವಿಚಾರಗಳು ನಮಗೂ ಸರ್. ಯಾಕಂದ್ರೆ ನಾವು ಅನ್ಯಾಯದ ವಿರುದ್ಧ ಹೋಗಿ ಪ್ರತಿಭಟಿಸಬೇಕು ಅಥವಾ ನ್ಯಾಯವನ್ನ ಕೇಳಬೇಕು ಅಂದ್ರೆ ನಮಗೇನ್ ಲಕ್ಷ ಜನ ಇರಬೇಕು ಅಂತ ಏನಿಲ್ಲ. ಕಾನೂನಿನ ಅರಿವಿದ್ರೆ, ನಾವೇನನ್ನ ಪ್ರಶ್ನೆ ಮಾಡ್ತಾ ಇದೀವಿ ಅನ್ನೋ ಅರಿವು ನಮಗಿದ್ರೆ, ಅದು ನಮ್ಮ ಹಕ್ಕಿನ ಬಗ್ಗೆ ನಮಗ್ ಗೊತ್ತಾಗಿದ್ರೆ ನಾನೊಬ್ಬನೇ ಬೇಕಾದ್ರೆ ಇಡೀ ಪ್ರಪಂಚನ ಬದಲಾಯಿಸಬಹುದು. ಆ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿ ಇರಬೇಕು ಗೆಳೆಯರೆ. ಸೊ ಹಾಗಾಗಿ ಅವ್ರು ಮಾತಾಡ್ತಾ ಮಾತಾಡ್ತಾ ಇದು ನನಗೆ ಗೊತ್ತಿರ್ಲಿಲ್ವಲ್ಲ, ಇದು ನನಗೆ ಗೊತ್ತಿರ್ಲಿಲ್ವಲ್ಲ. ನೋಡಿ, ನಾವು ಯಾವ್ದಾದ್ರು ಒಂದು ಸರ್ಕಾರಿ ಕಚೇರಿಗಳಿಗೆ ಹೋಗಿ ವಿಡಿಯೋ ಮಾಡೋದಕ್ಕೆ ಹೆದರ್ಕೋತಿದ್ದೋ. ಅವ್ರು ಒಂದ್ ಕಡೆ ಮೆನ್ಷನ್ ಮಾಡ್ತಾರೆ ವಿಡಿಯೋ ಮಾಡೋದಕ್ಕೆ ಅಧಿಕಾರ ಇದೆ ಅಂತ ಹೇಳಿ. ಈಗ ನಾವು ಧೈರ್ಯವಾಗಿ ಹೋಗಿ ವಿಡಿಯೋ ಮಾಡ್ತೀವಿ. ಸೊ ಹಾಗಾಗಿ ನಮ್ಮ ಒಂದು ಆನೇಕಲ್ ಭಾಗದಲ್ಲಿ ಇದರ ಮಹೇಶ್ ಅವರು ಇಲ್ಲಿ ಬಂದಿಲ್ಲ ಇವತ್ತು. ನೋಡಿ, ಬರೀ ಕೇವಲ ಭ್ರಷ್ಟಾಚಾರದ ವಿರುದ್ಧ ಅಷ್ಟೇ ಅಲ್ಲ, ಕನ್ನಡದ ವಿಚಾರವಾಗಿಯೂ ಯಾಕೆ ಈ ಪಕ್ಷ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಸರ್ ಅಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿ ಕನ್ನಡದ ಹೆಸರುಗಳನ್ನ ಹಾಕಿರ್ಲಿಲ್ಲ, ದೊಡ್ಡ ಗಲಾಟೆ ಆಯ್ತು, ರಾಜ್ಯೋತ್ಸವ ದಿನ ಬಿಟ್ಟಿರ್ಲಿಲ್ಲ. ಅವತ್ತು ತಮ್ಮ ಪಕ್ಷದ ಕಾರ್ಯಕರ್ತರು ಕರೆ ಮಾಡಿ ನಾವು ಹೋಗಿ ಬಿಡದಂಗೆ ಆ ಹೋರಾಟವನ್ನು ಮಾಡಿ ಆ ಇಡೀ ಬಡಾವಣೆಗೆ ಕಿತ್ತೂರು ರಾಣಿ ಚೆನ್ನಮ್ಮ, ಕೆಂಪೇಗೌಡ, ನೋಡಿ ಆ ಬಡಾವಣೆಯಲ್ಲಿ ಇರ್ತಕ್ಕಂಥ ಶೇಕಡ ಒಂದು 70ರಷ್ಟು ಎಲ್ಲ ಬೇರೆ ಭಾಷೆಯವರೇ. ಆದ್ರೆ ನೀವು ಇರಲ್ಲ, ನಾವು ಇರಲ್ಲ, ಇನ್ನೊಂದು 20 ವರ್ಷನ 50 ವರ್ಷ ಬಿಟ್ರೆ, ಬಟ್ ಆ ಹೆಸರುಗಳು ಸೂರ್ಯಚಂದ್ರ ಇರೋವರೆಗೂ ಇರ್ತವೆ. ಸೊ ಈ